46 ವರ್ಷಗಳ ಬಳಿಕ ತೆರೆದ ರತ್ನ ಭಂಡಾರ, ಏನಿದರ ರಹಸ್ಯ? ಒಡಿಶಾದ ಪುರಿಯಲ್ಲಿರುವ 12ನೇ ಶತಮಾನದ ವಿಶ್ವ ಪ್ರಸಿದ್ಧ Puri jaganath ದೇಗುಲದ ಅಪಾರ ಚಿನ್ನಾಭರಣಗಳನ್ನು ಸಂಗ್ರಹಿಸಿ ಇಡಲಾಗಿರುವ ರತ್ನ ಭಂಡಾರ ಎಂದು ಕರೆಯಲಾಗುವ ಕೋಣೆಯನ್ನ 46 ವರ್ಷಗಳ ಬಳಿಕ ಭಾನುವಾರ ತೆರೆಯಲಾಗಿದೆ. ರತ್ನ ಭಂಡಾರದ ದುರಸ್ತಿ ಮತ್ತು ಆಭರಣಗಳ ಮೌಲ್ಯಮಾಪನದ ಉದ್ದೇಶದಿಂದ ಈ ಪ್ರಕ್ರಿಯೆ ಆರಂಭಿಸಲಾಗಿದೆ. ಭಾನುವಾರ ಮಧ್ಯಾಹ್ನ 12 ಗಂಟೆಯ ವೇಳೆಗೆ ಅಧಿಕಾರಿಗಳು ಮತ್ತು ದೇಗುಲದ ಮುಖ್ಯಸ್ಥರ ಸಮ್ಮುಖದಲ್ಲಿ ವಿಶೇಷ ಪೂಜೆಯನ್ನ ನಡೆಸಿ ಬಳಿಕ ಮಧ್ಯಾಹ್ನ 1:28ಕ್ಕೆ ಭೀತರ್ ಭಂಡಾರ ಅಂದರೆ ಒಳಕೋಣೆ ಮತ್ತು ಬಾಹರ್ ಭಂಡಾರ ಹೊರಕೋಣೆ ಎರಡನ್ನೂ ಕೂಡ ತೆರೆಯಲಾಗಿದೆ. ಏನಿದು ರತ್ನ ಭಂಡಾರ ಎನ್ನುವ ಕುತೂಹಲಕ್ಕೆ ಉತ್ತರ, ರತ್ನ ಭಂಡಾರದ ಒಳಕೋಣೆಯಲ್ಲಿ ಪುರಿ ದೇಗುಲಕ್ಕೆ ಬರ್ತಾ ಇದ್ದ ಭಕ್ತರು ಮತ್ತು ಹಿಂದಿನ ರಾಜ ಮನೆತನದವರು ನೀಡಿದ ಕಾಣಿಕೆಗಳನ್ನ ಸಂಗ್ರಹಿಸಿ ಇಡಲಾಗಿದೆಯಂತೆ. ಇವುಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನ, ಬೆಳ್ಳಿಯ ಆಭರಣಗಳು, ಪಾತ್ರೆಗಳು ಕೂಡ ಇವೆ ಎನ್ನಲಾಗ್ತಿದೆ. ಅಲ್ಲದೆ ರತ್ನ ಭಂಡಾರವನ್ನ ಕಾಯಲು ಹಾವುಗಳು ಕೂಡ ಇದೆ ಎಂಬ ನಂಬಿಕೆ ಇದೆ. ಹೀಗಾಗಿ ಭಾನುವಾರದ ಪ್ರಕ್ರಿಯೆ ವೇಳೆ 2 ಹಾವು ಹಿಡಿಯುವ ತಂಡಗಳನ್ನ ಸ್ಥಳದಲ್ಲಿ ನಿಯೋಜನೆ ಮಾಡಲಾಗಿತ್ತು. ಇನ್ನು ಭಂಡಾರದ ಕೇಲಿಕೈ ಕಾಣೆಯಾಗಿರೋದ್ರಿಂದ ಕೊಠಡಿಯ ಡೂಪ್ಲಿಕೇಟ್ ಕೇಲಿಕೈ ತರುವಂತೆ ಆಡಳಿತಾಧಿಕಾರಿಗೆ ಸೂಚನೆ ನೀಡಲಾಗಿದ್ದು, ನಕಲಿ ಕೀ ಬಳಸಿ ರತ್ನ ಭಂಡಾರದ ಒಳಗೆ ಪ್ರವೇಶ ಮಾಡಲಾಗಿದ್ದು, Puri jaganath ratna bhandar ದಲ್ಲಿ ಅಪಾರ ಪ್ರಮಾಣದ ಸಂಪತ್ತು ಸಿಕ್ಕಿದೆಯಂತೆ. ಚಿನ್ನಾಭರಣಗಳಿರುವ 15 ಪೆಟ್ಟಿಗೆ, 9 ಅಡಿ ಅಗಲ ಮತ್ತು 3 ಅಡಿ ಎತ್ತರದ ಪೆಟ್ಟಿಗೆ, 128 ಕೆಜಿ ತೂಕದ 454 ಚಿನ್ನದ ಆಭರಣಗಳು, 221 ಕೆಜಿ ತೂಕದ 293 ಬೆಳ್ಳಿ ಆಭರಣಗಳು ಭಂಡಾರದಲ್ಲಿ ಸಿಕ್ಕಿವೆ. ಇನ್ನು 12,800ಕ್ಕೂ ಹೆಚ್ಚು ರತ್ನ ಖಚಿತ ಆಭರಣಗಳು, ಅಮೂಲ್ಯ ಹರಳುಗಳು, 22,000ಕ್ಕೂ ಹೆಚ್ಚು ಬೆಳ್ಳಿ ವಸ್ತುಗಳು ಸಿಕ್ಕಿವೆಯಂತೆ. ಇನ್ನು ರತ್ನ ಭಂಡಾರ ದೀರ್ಘಕಾಲದಿಂದ ಮುಚ್ಚಿದ್ದರಿಂದ ಕೇವಲ ರಿಪೇರಿ ಮಾಡುವ ಉದ್ದೇಶಕ್ಕಾಗಿ ಮಾತ್ರ ತೆರೆಯಲಾಗುತ್ತಿದೆ ಎಂದು ಭಗವಾನ್ ಬಲಭದ್ರನ ಮುಖ್ಯ ಸೇವಕ ಹಾಲಾಧರ್ ದಾಸ್ ಮೋಹಪಾತ್ರ ಸ್ಪಷ್ಟಪಡಿಸಿದ್ರು. ಆಭರಣಗಳನ್ನ ತೂಕ ಮಾಡುವ ಬದಲಾಗಿ ಅವುಗಳನ್ನ ಲೆಕ್ಕ ಹಾಕಿ ಮತ್ತೆ ಸೀಲ್ ಮಾಡಬೇಕು ಎಂದು ಸರ್ಕಾರಕ್ಕೆ ಸಲಹೆ ಕೂಡ ನೀಡಿದ್ದರಂತೆ.